Biggboss Kannada season 12 ಅಂತಿಮ ಘಟ್ಟಕ್ಕೆ ತಲುಪ್ತಾ ಇದೆ. ಇನ್ನು 2-3 ವಾರಗಳಲ್ಲಿ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಅದಕ್ಕೂ ಮುನ್ನ ಫ್ಯಾಮಿಲಿ ರೌಂಡ್ ಶುರುವಾಗಿದೆ. ಪ್ರತಿ ಸೀಸನ್ನಲ್ಲೂ ಇದು ತುಂಬಾ ಸ್ಪೆಷಲ್ ಆಗಿರುತ್ತೆ. ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳ ಪಾಲಿಗೆ ಅಂತ ಇದು ಮರೆಯದ ದಿನವಾಗಿರುತ್ತದೆ. ಯಾಕಂದ್ರೆ ತಮ್ಮ ಮಕ್ಕಳನ್ನ ಮನೆಯಲ್ಲಿ ಟಿವಿ ಮುಂದೆ ಕೂತ್ಕೊಂಡು ನೋಡ್ತಾ ಇದ್ದವರು ಡೈರೆಕ್ಟ್ ಬಿಗ್ ಬಾಸ್ ಮನೆಗೆ ಹೋಗಿ ಮಕ್ಕಳನ್ನ ಭೇಟಿ ಮಾಡುವ ವಿಶೇಷ ಸಮಯವನ್ನ ಪಡೆಯುತ್ತಾರೆ. ಇದು ಮಕ್ಕಳಿಗೆ ಒಂಥರ ಖುಷಿ ಕೊಟ್ರೆ ಹೆತ್ತವರಿಗೆ ಇನ್ನೊಂಥರ ಅನುಭವ. ಹೀಗಾಗಿ ತಾಯಿ ಮಕ್ಕಳ ಪಾಲಿಗೆ ಇದೊಂಥರ ಎಂದೂ ಮರೆಯದ ದಿನವಾಗಿರುತ್ತೆ. ಇದೆಲ್ಲದರ ಮಧ್ಯೆ ಮಿಡ್ ವೀಕ್ ಎಲಿಮಿನೇಷನ್ ಶಾಕ್ ಆದಿದೆ. ಮನೆಯವರು ಬಂದ ಹೊತ್ತಲ್ಲೇ ದೊಡ್ಡ ಎಲಿಮಿನೇಷನ್ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಈ ವಾರ ಯಾರಿಗೆ ಎಲಿಮಿನೇಷನ್ ಆಘಾತ ಇದೆ ಅಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್ ಬಾಸ್ ಮತ್ತು ಗಿಲ್ಲಿ ಅಭಿಮಾನಿಯಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲನ್ನು ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ನಲ್ಲಿ ಇಡೀ ವಾರ ಫ್ಯಾಮಿಲಿ ರೌಂಡ್ ಇರೋದರಿಂದ ಪ್ರತಿ ದಿನವೂ ಇಬ್ಬರು ಅಥವಾ ಮೂವರು ಸ್ಪರ್ಧಿಗಳ ಕುಟುಂಬಸ್ಥರು ಬರ್ತಾರೆ. ಮೊದಲ ದಿನವೇ ರಾಶಿಕಾ, ಧನುಷ್ ಹಾಗೂ ಸೂರಜ್ ಕುಟುಂಬಸ್ಥರು ಬಂದಿದ್ದಾರೆ. ಇವತ್ತು ಮೂರಕ್ಕಿಂತ ಹೆಚ್ಚು ಸ್ಪರ್ಧಿಗಳ ಕುಟುಂಬಸ್ಥರು ಬರಲಿದ್ದಾರೆ. ಇದರಲ್ಲಿ ಒಂದಿಷ್ಟು ಮಂದಿ ವಾರದ ಕೊನೆಯವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಉಳಿಯಲಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬ ಸ್ಪರ್ಧಿಯ ಮನೆಯವರನ್ನ ಇಬ್ಬಿಬ್ಬರನ್ನ ಕರೆಸಿರೋದು. ರಾಶಿಕಾ ಮನೆಯಿಂದ ಅಮ್ಮ ತಮ್ಮ ಬಂದಿದ್ದು ಸರ್ಪ್ರೈಸ್ ಆಗಿ ಎಂಟ್ರಿ ನೀಡಿದ್ರು. ಸೂರಜ್ ಮನೆಯಿಂದ ಅಕ್ಕ ಹಾಗೂ ಅಮ್ಮ ಬಂದಿದ್ರೆ, ಧನುಷ್ ಮನೆಯಿಂದ ಪತ್ನಿ ಹಾಗೂ ತಾಯಿ ಬಂದಿದ್ದಾರೆ. ಆದರೆ ತಾಯಿಯನ್ನ ಮಾತ್ರ ತೋರಿಸಿದ್ದು, ಇವತ್ತಿನ ಎಪಿಸೋಡ್ನಲ್ಲಿ ಪತ್ನಿಯನ್ನ ಕರೆಸ್ತಾರೆ. ಹೀಗೆ ಪ್ರತಿಯೊಬ್ಬರ ಮನೆಯಿಂದಲೂ ಇಬ್ಬರು ಬರಲಿದ್ದಾರೆ. ಇದರಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ಳಲಿದ್ದಾರೆ, ಇನ್ನೊಬ್ಬರು ಬಿಗ್ ಬಾಸ್ ಮನೆಯಿಂದ ವಾಪಸ್ ಹೋಗಲಿದ್ದಾರೆ. ಇಡೀ ವಾರ ಎಲ್ಲ ಮನೆಯ ಸದಸ್ಯರು ಬಿಗ್ ಬಾಸ್ ಮನೆಯಲ್ಲೇ ಉಳಿದುಕೊಳ್ತಾರೆ. ಕಳೆದ ಸೀಸನ್ನಲ್ಲೂ ಇದೇ ರೀತಿಯ ಆಟ ನಡೆದಿತ್ತು. ಆಗಲೇ ಭವ್ಯ ಅವರ ಅಕ್ಕ ಕರ್ನಾಟಕಕ್ಕೆ ಪರಿಚಯ ಆಗಿದ್ದು, ಇನ್ನು ಮೋಕ್ಷಿತಾ ತಮ್ಮನ ಬಗ್ಗೆ ಕೂಡ ತಿಳಿದಿದ್ದು. ಭವ್ಯಗಿಂತ ದಿವ್ಯಾ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದ್ದಾರೆ ಅಂತ ದೊಡ್ಡ ಸುದ್ದಿಯಾಗಿತ್ತು. ಈ ಬಾರಿಯೂ ಫ್ಯಾಮಿಲಿ ಟಾಸ್ಕ್ ಇರೋ ಸಾಧ್ಯತೆ ಇದೆ. 100 ದಿನಗಳ ಕಾಲ ತಮ್ಮ ಫ್ಯಾಮಿಲಿಯನ್ನ ಮಿಸ್ ಮಾಡಿಕೊಂಡವರಿಗೆ ಈ ವಾರ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಗಲಿದೆ. ಆದರೆ ವಾರದ ಕೊನೆ ಬರ್ತಾ ಇದ್ದಂತೆ ಮತ್ತದೇ ಒಂಟಿತನ ಶುರುವಾಗುತ್ತೆ. ಮನೆಯಲ್ಲಿ ಉಳಿಯುವ ಸ್ಪರ್ಧಿಗಳು ಮತ್ತೆ ಸ್ವಲ್ಪ ದಿನಗಳ ಮಟ್ಟಿಗೆ ತಮ್ಮವರಿಂದ ದೂರ ಉಳಿಯಲೇಬೇಕು. ಇದೆಲ್ಲದರ ಮಧ್ಯೆ ಮಿಡ್ ವೀಕ್ ಎಲಿಮಿನೇಷನ್ ಶಾಕ್ ಆದಿದೆ. ಮನೆಯವರು ಬಂದ ಹೊತ್ತಲ್ಲೇ ದೊಡ್ಡ ಎಲಿಮಿನೇಷನ್ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಈ ವಾರ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಅಡ್ಡಕತ್ತರಿಯಲ್ಲಿ ಸಿಲುಕಿದ್ದಾರೆ. ಒಂದು ಕಡೆ ಖುಷಿ, ಇನ್ನೊಂದು ಕಡೆ ದುಃಖ.
ಮನೆಯವರು ಬಂದಿದ್ದಾರೆ ಅಂತ ಖುಷಿ ಪಡೋದಾ, ಎಲ್ಲರೂ ನಾಮಿನೇಟ್ ಆಗಿದ್ದಾರೆ ಅಂತ ದುಃಖ ಪಡೋದಾ ಅಂತ ಗೊತ್ತಾಗದೆ ಅತಂತ್ರ ಪರಿಸ್ಥಿತಿಗೆ ಸಿಲುಕಿದ್ದಾರೆ. ಆದರೆ kavya ಪಾಲಿಗೆ ಈ ವಾರ ಬೆಸ್ಟ್ ವಾರ. ಯಾಕಂದ್ರೆ kavya ಇದೇ ವಾರ ಕ್ಯಾಪ್ಟನ್ ಆಗಿದ್ದಾರೆ. ತುಂಬಾನೇ ಕಷ್ಟಪಟ್ಟು ಕ್ಯಾಪ್ಟನ್ ಆಗಿದ್ದಾರೆ. ಜೊತೆಗೆ ಮುಂದಿನ ವಾರಕ್ಕೂ ಇಮ್ಯುನಿಟಿ ಪಡೆದ್ರು. ಸಾಕಷ್ಟು ಆರೋಪಗಳು ಬಂದರೂ ಕೂಡ ಈ ವಾರ ಕ್ಯಾಪ್ಟನ್ ಆದ್ರು. kavya ಮನೆಯವರಿಗೆ ಇದೊಂಥರ ಖುಷಿ ವಾರ. ಮಗಳು ಕ್ಯಾಪ್ಟನ್ ಆಗಿರುವ ವಾರವೇ ತಾಯಿಯ ಎಂಟ್ರಿ ಆಗಿದೆ. ಇದೊಂಥರ ಖುಷಿ. ಆದ್ರೆ ಈ ವಾರ kavya ಎಲಿಮಿನೇಷನ್ ಸಾಲಿನಿಂದ ಹೊರಗುಳಿಯಲಿದ್ದಾರೆ ಅನ್ನೋದು ಮತ್ತೊಂದು ಖುಷಿ. ಆದರೆ ಉಳಿದ ಸ್ಪರ್ಧಿಗಳಿಗೆ ಹಾಗಲ್ಲ. ಎಲ್ಲಿ ನಾವೇ ಮನೆಗೆ ಹೋಗ್ತೀವಿ ಅನ್ನೋ ದಿನಗಳನ್ನು ಕಳೀಬೇಕಾಗತ್ತೆ. ಸದ್ಯ ಈಗ ಬಂದಿರುವ ಮಾಹಿತಿ ಪ್ರಕಾರ ಕುಟುಂಬಸ್ಥರ ಎದುರಲ್ಲೇ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಎಲಿಮಿನೇಟ್ ಆದವರು ಮನೆಯವರ ಜೊತೆಗೆ ಆಚೆ ಹೋಗಬಹುದು. ಈ ವಾರ kiccha sudeep ಮೊದಲೇ ಹೇಳಿದಂತೆ ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತೆ. ಈ ವಾರದ ಇಲ್ಲ ವಾರದ ಕೊನೆಯಲ್ಲಿ ಒಬ್ಬರು ಹೋಗೇ ಹೋಗ್ತಾರೆ. ಒಟ್ನಲ್ಲಿ ಇನ್ನು ಮುಂದೆ ಪ್ರತಿ ವಾರ ಒಬ್ಬೊಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಈ ವಾರ ವೀಕೆಂಡ್ ಸ್ಪೆಷಲ್ ಆಗಿರುವುದಕ್ಕೆ ಈ ಪ್ಲಾನ್ ಮಾಡಿದೆ. ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ತುಂಬ ವಿಶೇಷವಾಗಿದ್ದು ಕುಟುಂಬಸ್ಥರ ಎದುರಲ್ಲೇ ಎಲಿಮಿನೇಷನ್ ನಡೆಯಲಿದೆಯಂತೆ. ಈ ಬಗ್ಗೆ ನೀವೇನು ಹೇಳ್ತೀರಾ? ಈ ವಾರ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.